ಇತಿಹಾಸಕ್ಕೆ ಸಂಬಂಧಿಸಿದ ಬಹು ಆಯ್ಕೆಯ ಪ್ರಶ್ನೆಗಳು.
ಇತಿಹಾಸಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು.
ಶಂಕರಾಚಾರ್ಯರ ಜನನ ಕೇರಳದ ಕಾಲಾಡಿ ಎಂಬ ಗ್ರಾಮದಲ್ಲಿ ಶಂಕರಾಚಾರ್ಯರು ಜನಿಸಿದರು. ರಾಮಾನುಜಾಚಾರ್ಯರ ಜನನ ಚೆನ್ನೈ ಹತ್ತಿರದ ಶ್ರೀ ಪೆರಂಬದೂರ್ ಎಂಬ ಹಳ್ಳಿಯಲ್ಲಿ ರಾಮಾನುಜಾಚಾರ್ಯರು ಜನಿಸಿದರು. ಮಧ್ವಾಚಾರ್ಯರ ಜನನ ಕರ್ನಾಟಕದ ಉಡುಪಿ ಹತ್ತಿರದ ಪಾಜಕ ಗ್ರಾಮದಲ್ಲಿ ಜನಿಸಿದರು. ಶಂಕರಾಚಾರ್ಯರ ತಂದೆ ಹೆಸರು ಶಿವಗುರು. ಶಂಕರಾಚಾರ್ಯರ ತಾಯಿ ಹೆಸರು ಆರ್ಯಾಂಬ. ಶಂಕರಾಚಾರ್ಯರ ಗುರುವಿನ ಹೆಸರು ಗೋವಿಂದ ಭಗವತ್ಪಾದರು. ಶಂಕರಾಚಾರ್ಯರು ಪ್ರತಿಪಾದಿಸಿದ ಸಿದ್ಧಾಂತ ಅದ್ವೈತ ಸಿದ್ಧಾಂತ. ರಾಮಾನುಜಾಚಾರ್ಯರ ತಂದೆ ಹೆಸರು ಕೇಶವ ಸೋಮಯಾಜಿ. ರಾಮಾನುಜಾಚಾರ್ಯರ ತಾಯಿ ಹೆಸರು ಕಾಂತಿಮತಿ. ರಾಮಾನುಜಾಚಾರ್ಯರ ಗುರುವಿನ ಹೆಸರು ಯಾದವ ಪ್ರಕಾಶರು. ಮಧ್ವಾಚಾರ್ಯರ ತಾಯಿಯ ಹೆಸರು ವೇದಾವತಿ. ಮಧ್ವಾಚಾರ್ಯರ ಆರಾಧ್ಯ ದೈವ ವಿಷ್ಣು. ಮಧ್ವಾಚಾರ್ಯರ ಪ್ರತಿಪಾದಿಸಿದ ಸಿದ್ಧಾಂತ ದ್ವೈತ ಸಿದ್ಧಾಂತ. ಶಂಕರಾಚಾರ್ಯರು ಯಾವ ಮಾರ್ಗವನ್ನು ಬೋಧಿಸಿದರು? ಜ್ಞಾನ ಮಾರ್ಗವನ್ನು ಬೋಧಿಸಿದರು. ಮಧ್ವಾಚಾರ್ಯರ ಗುರು ಅಚ್ಯುತ ಪ್ರೇಕ್ಷಕರು. ಶಂಕರಾಚಾರ್ಯರು ರಚಿಸಿದ ಗ್ರಂಥಗಳು ಶಂಕರ ಭಾಷ್ಯ, ಆನಂದಲಹರಿ, ಸೌಂದರ್ಯಲಹರಿ, ಶಿವಾನಂದ ಲಹರಿ, ವಿವೇಕ ಚೂಡಾಮಣಿ, ಪ್ರಬುದ್ಧ ಸುಧಾಕರ ಮತ್ತು ದಕ್ಷಿಣಮೂರ್ತಿ ಎಂಬ ಗ್ರಂಥಗಳನ್ನು ಶಂಕರಾಚಾರ್ಯರು ರಚಿಸಿದರು. ಮಧ್ವಾಚಾರ್ಯರು ರಚಿಸಿದ ಗ್ರಂಥಗಳು ಗೀತಾಭಾಷ್ಯ, ಗೀತಾ ತಾತ್ಪರ್ಯ ನಿರ್ಣಯ, ಮಹಾಭಾರತ ತಾತ್ಪರ್ಯ ನಿರ್ಣಯ, ಮಾಯಾವಾದ ಖಂಡನ ಇವು ಮಧ್ವಾಚಾರ್ಯರು ರಚಿಸಿದ ಗ್ರಂಥಗಳು. ರಾಮಾನುಜಾಚಾರ್ಯರು ರಚಿಸಿದ ಗ್ರಂಥಗಳು ವೇದಾಂತ ಸಂಗ್ರಹ, ವೇದಾಂತ ಸಾರ, ವೇದಾಂತ ದೀಪಿಕಾ, ಶ್ರೀ ಭಾಷ್ಯ ಮತ್ತು ಗೀತಾಭಾಷ್ಯ ಎಂಬ ಗ್ರಂಥಗಳನ್ನು ರಾಮಾನುಜಾಚಾರ್ಯರು ರಚಿಸಿದರು.
ಕರ್ನಾಟಕದ ಹೊಯ್ಸಳದ ದೊರೆ ವಿಷ್ಣುವರ್ಧನನು ಯಾರಿಗೆ ಆಶ್ರಯ ನೀಡಿದನು? ರಾಮಾನುಜಾಚಾರ್ಯರಿಗೆ ಆಶ್ರಯವನ್ನು ನೀಡಿದನು.